ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಸರ್ವಿಸ್ ಸ್ಟೇಷನ್ನಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಲೇಟಾಗಿ ವೀಡಿಯೋ ಚಾಲು ಮಾಡ್ತಿರೋದು. ನಾನು ಬಂದಿದ್ದೆ ಲೇಟು. ಗಾಡಿ ತೊಳ್ಸಕ್ಕೆ ಬಿಟ್ಟಿದ್ದೀನಿ ನೋಡಿ. ಲಕ್ಷ್ಮೀಪತಿ ಸರ್ವಿಸ್ ಸ್ಟೇಷನ್ನಾಗೆ ಹುಡುಗರು ಯಾರಿಲ್ಲ, ಒಬ್ಬನೇ ಬಾಡಿ ತೊಳಿತದಾನೆ. ಇನ್ನೊಬ್ಬ ಹುಡುಗ ಒಳಗೆ ಯೂನಿಫಾರಮ್ ಹಾಕ್ಯಂತದಾನೆ. ಇಲ್ಲಿ ನಾಯಿ ನೋಡ್ಕೆ ಅಂತ ಕೂತ್ಕೊಂಡಿದ್ದೆ ನೋಡಿ. ಇನ್ನು ತೊಟ್ಟಿ ತೊಳಿತದೀವಿ. ಒಳಗೆ ಎಷ್ಟು ಗಲೀಜಾಗ್ಬಿಟ್ಟತಂದರೆ, ಕೋಕ್ ತುಂಬ್ಕೆ ಬಂದಿದ್ದೆಲ್ಲ ಇಡ್ಲಿ ಬಗ್ಗು, ಅದು ಹಂಗೆ ಬಿಟ್ಟರೆ ಬಾಡಿ ಎಲ್ಲ ತುಕ್ಕಿಡಿತಂತ ತೊಳಸ್ತಾ ಇದೀವಿ ನೋಡಿ. ಗಾಡಿನ ತೊಳಸಿ ಭಾಳ ದಿವಸ ಆಗಿತ್ತು ನೋಡಿ, ಎಷ್ಟಕ್ಕೊಂದು ಕೋಕ್ ಇದೆ. ಇದು ಹಂಗೆ ಬಿಟ್ಟರೆ ಇದು ಶೀಟೆಲ್ಲ ತುಕ್ಕಿಡಿತದ, ಜಂಗ್ ಹಿಡಿತತ್ ಅಂತೇಳಿ ಮತ್ತೆ ಯಾರು ಲೋಡ್ ಮಾಡೋದಿಲ್ಲ ಹೊರಗಡೆ ಹೋದಾಗ. ಅದಕ್ಕೆ ಇಲ್ಲಿ ತೊಳಸ್ಕೊಂಡು ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋದ್ರೆ ಎಲ್ಲ ಹೋಗುತ್ತೆ ನೋಡಿ. ಹೆಂಗೆ ಇಳಿತೈತಿ ಇದೆಲ್ಲ ಹೋಗೈತೆ. ಇನ್ನೊಬ್ಬನೇ ಒಬ್ಬನೇ ಇದ್ದಾನೆ. ಯಾಕೆ ಚ- ಏ ರಾಜ್ಕುಮಾರ, ಚಾಲ್ ಮಾಡು. ಚಾಲು ಮಾಡಿಲ್ಲ, ಒಳಗೆ ನಿಂತ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಳಕ್ ಹೋಯ್ನೆ. ಫುಲ್ ಎಲ್ಲ ಗಲೀಜಾಗೈತೆ. ಇವಾಗ ಒಂದು ಜೊತೆ ಟೈರ್ ಹಾಕ್ಯಬೇಕು ಲಿಫ್ಟಿಗೆ, ಇಲ್ಲಾಂದ್ರೆ ಹೊಸ ಕೊಟ್ಟರೆ ಇಲ್ಲಿ ಹಾಕ್ಯಣ ಅಂತ. ಅದ್ರಾಗ ಲಿಫ್ಟಿನ ಬೋಲ್ಟ್ ಬೇರೆ ಉದುರೋಗೈತೆ, ಬಲೂನ್ನಾಗೆ ವ್ಯಾಕಮ್ ಲೀಕ್ ಆಗ್ತೈತೆ. ಅದನ್ನು ಮಾಡ್ಸೋಣ ಇವತ್ತು. ಫ್ರೀ ಅದೀವಿ, ಲೋಡಿಂಗ್ ಏನಿಲ್ಲ. ಈ ಬ್ಯಾಟ್ರಿ ತೂತ್ ಬಿದ್ರೆ ಅದಕ್ಕೆ ಎಮ್ ಸಿ ಹಚ್ಚಿದ್ನಿ. ಇದಕ್ಕೆ ಏನು ಮಾಡಿಸ್ತಾರೋ ಗೊತ್ತಿಲ್ಲ ನಮ್ಮ ಮಾಲಕರಿನ್ನ. ಫಸ್ಟು ಸರ್ವಿಸ್ ಮಾಡಿಸಿ ಶೋರೂಮ್ ಕೆಲಸ ಮಾಡ್ಸೋಣ. ಅದೇ ಗಾಳಿ ಇಳಿಯೋದು ಮತ್ತು ಲಿಫ್ಟಿನ ಬೋಲ್ಟು ಎಲ್ಲದಿ ನೋಡಿ. ಓನರ್ ಇವಾಗ ಬಂದ, ನಿನ್ನ ಕ್ಲೀನಾಗಿ ಮಾಡಂತೇಳಿ. ಆ ಲಿಫ್ಟಿನ ಬೋಲ್ಟ್ ಹಾಕೊಂಡು ಆಮೇಲೆ ಕೆಲಸ ನೋಡಿ. ಬಾರಪ್ಪ ರಾಜ್ಕುಮಾರ, ಬೇಗ ಬೇಗ. ಅಯ್ಯೋ ಇರ್ಲಿ ಬಾ, ನಾಚಿಕೊಂಡು ಒಳಗೆ ಹೋಗ್ತಾರೆ ನೋಡಿ. ಲಿಫ್ಟಿನ ಬೋಲ್ಟ್ ಉದುರೋಗ್ಬಿಟ್ಟಿದಾವೆ ನೋಡಿ. ಒಂದು ಉದುರೋಗ್ಬಿಟ್ಟತೆ ಒಳಗಿಂದು ಎಲ್ಲ. ಒಳಗೆ ಬಗ್ಗಿದ್ರೆ ಎಲ್ಲ ಮಸಿ ಇಳಿತತೆ. ಓನರ್ ಇವಾಗ ಬಂದಿದ್ದಾರೆ ನೋಡಿ. ಓಮಿನಿ ತಕೊಂಬಂದಾರೆ. ಅವರದ್ದು ಟ್ಯಾಂಕರ್ ಐತೆ, ವಾಟರ್ ಟ್ಯಾಂಕರು. ನೀರೆಲ್ಲ ನನಗೆ ಸಿಡಿತಾವ ಕಣಪ್ಪ ತಮಯ. ಓನರ್ ಓನರ್ ಜೊತೆಗೆ ಇನ್ನೊಬ್ರು ಯಾರೋ ಬಂದಾರ ನೋಡಿ. ಲಕ್ಷ್ಮೀಪತಿಗಳು. ಯಾಕಣ ಲೇಟು? ನೋಡ್ಕೊಂಬಿಟ್ರಿ, ಇವರೇ ಓನರ್ ಸರ್ವಿಸ್ ಸ್ಟೇಷನ್. ನಾನು ಹಾಕ್ತಿದಾರೆ ನೋಡಿ.
ಅಣ್ಣ.
ನೋಡಿ, ಒಂದ್ ಸೈಡಿಂದ ಎಲ್ಲ ತೊಳೆದ್ ಬಿಟ್ರೆ ಅಲ್ಲೇ ಮಳೆ ಬರ್ತೈತೆ ನೋಡಿ. ಚಿತ್ರದುರ್ಗದಾಗ ಫಸ್ಟ್ನೇ ಮಳೆ ನೋಡ್ತಿರೋದು. ಎಲ್ಲ ಫುಲ್ ಮಳೆ ಮಾಡಾಕ್ಬಿಟ್ಟತೆ.
ಇವರು ಅಲ್ಲೆಲ್ಲ ಮೊದ್ಲು ಆಕಳ ಅವೆಲ್ಲ ಇದ್ದು, ಆಕಳ ಇಲ್ಲ, ಇವಾಗ ಪಾರಿವಾಳ ಐತೆ. ಇಲ್ಲೊಂದು ನಾಯಿ ಇಟ್ಟಿದಾರೆ ಗುರು, ಅದು ಹಂಗೆ ರಪ್ಪನಂಗೆ ಬರ್ತತೆ ನೋಡಿ. ಒಂದು ಸೈಡೆಲ್ಲ ಫುಲ್ ತೊಳೆದು ಬಿಟ್ಟಿದ್ದಾರೆ. ಇಲ್ಲಿ ಯಾವುದೋ ಆಯಿಲ್ ಡಬ್ಬ ಬೇರೆ ತುಂಬಿಟ್ಟಾರೆ. ಇದ್ರ ಮೇಲೆ ನಡ್ಕೊಂಡು ಹೋದ್ರೆ ಎಲ್ಲ ಕೆಳಕ್ಕೆ ಬಿದ್ದಿದ್ದು. ಆ ಕಡೆ ಲೆಸ್ ಬರೋಣ. ಇವಾಗೇನು ಆ ಕಡೆ ತೊಳಿತಾ ಇದಾರೆ, ಕ್ಯಾಬಿನಿಂದ ಒಂದು ಬಾಕಿ ಐತೆ. ಶೋರೂಮ್ನಾಗ ಇನ್ನ ಯಾರು ಯಾರಿಲ್ಲ, ಶೋರೂಮ್ಗೆ ಹೋಗಿ ನೋಡ್ಬೇಕು. ನೋಡಿ ನೋಡಿ, ಹಿಂದೆ ತೊಳೆದಿದ್ದಾನೆ, ಕೆಳಗೆ ಬಂಪರ್ ಅವೆಲ್ಲ ತೊಳೆದಿಲ್ಲ. ರಾಜ್ಕುಮಾರ ಹಿಂದೆ ಐತೆ. ಮಳೆ ಬರ್ತೈತೆ ನೋಡಿ. ಟೀ ಕುಡಿತೀಯಾ? ತೊಳಿರ್ ಬೇಗ, ಟೀ ತಗೊಂಬರ್ತೀನಿ ಹೋಗಿ. ಇದು ಕ್ಯಾಬಿನ್ ತೊಳಿಬೇಕಾದ್ರೆ ಶಟ್ರಸ್ ಬಿಡು, ಒಳಕ್ ನೀರು ಹೋಗ್ತವೆ. ತೊಳಿರಿ ತೊಳಿರಿ, ಹಂಗೋಗಿ ಟೀ ತಗೊಂಬರ್ತೀನಿ. ಟೀ ತಗೊಂಡು ಬರೋಣ. ಕೆಲಸ ಮಾಡ್ಬೇಕಾದ್ರೆ ಏನಂತ ತಂದು ಕೊಟ್ರೆ ಖುಷಿ ಆಗ್ತಾರೆ ಕೆಲಸ ಮಾಡೋರು. ಇಲ್ಲೊಂದೇ ಅಲ್ಲ, ಎಲ್ಲೇ ಹೋದ್ರು ಒಂಚೂರು ಟೀ ಆಗಲಿ ಏನನ್ನಾಗಲಿ ತಂದು ಕೊಟ್ರೆ ಭಾಳ ಖುಷಿ ಆಗ್ಬಿಡ್ತಾರೆ. ಇನ್ನೇನು ತಗೋ, ಇನ್ನೊಂದು ಸ್ವಲ್ಪ ಐತೆ, ಅದನ್ನ ತೊಳಿತಾರೆ. ಅಷ್ಟೊತ್ತಿಗೆ ಹೋಗಿ ಟೀ ತಗೊಂಡು ಬರೋಣ ಗುರು. ಮಳೆ ಬರ್ ಬಂದು ನಿಂತಿದೆ ನೋಡಿ ಒಂದು ಜಡಿ ರಾತ್ರಿ ಎಲ್ಲ. ಇವಾಗಲೂ ಆ ಕಡೆ ಫುಲ್ ಮಾಡಾಗೈತೆ. ಬೆಂಗಳೂರು ಸೈಡು ನೋಡಿ ಕಾಣ್ತಾ ಇರ್ಬೋದು, ನಾನು ಹಿಂದ್ಗಡೆ ಫುಲ್ ಮಳೆ ಬರುತ್ತೆ. ಬಂದರೆ ಸಾಕಾಗೈತೆ ಗುರು. ದುರ್ಗ ನೋಡಿ, ಯಾವುದೋ ಹೊಗೆ ಬೇರೆ ಹಾಕ್ಬಿಟ್ಟಾರೆ. ಇದು ಮೊದಲು ಲೈಲ್ಯಾಂಡ್ ಶೋರೂಮು ಸಖತ್ತಾಗಿ ನಡೆಯೋದು. ಅದ್ರ ಪಕ್ಕದಾಗ ಇದು ಸ್ಟೇ ಸರ್ವಿಸ್ ಸ್ಟೇಷನ್ನು. ಇದು ಮೊದಲು ಓಲ್ಡ್ ಬೈಪಾಸ್, ಇದು ಬೊಂಬೆ ಬೊಂಬೆ ಬೆಂಗಳೂರು ಹೈವೇ ಇದು. ಇಲ್ಲಿ ಆಕ್ಸಿಡೆಂಟ್ಗಳು ಭಾಳ ಆಗವು ಅಂತೇಳಿ ಇಲ್ಲಿ ಬರಲ್ಲ. ಬೈಪಾಸ್ ಹೊರಗಿಂದ ಹೊರಗೆ ಮಾಡಿಬಿಟ್ರು. ಇಲ್ಲಿ ಮೊದಲು ಗಾಡಿ ಭಾರಿ ಓಡಾಡವು. ಇಲ್ಲೊಂದು ಡೌನ್ ಐತೆ ಗುರು. ಈ ಡೌನ್ನಾಗ ಲೂಟ್ ನೋಡಿದ್ರೆ ಗಾಡಿ ಹತ್ತು ಕಿಲೋಮೀಟ್ರ್ ಹೋಗ್ತತೆ, ನೂರ ಇಪ್ಪತ್ತು ಸ್ಪೀಡ್ ದಾಟುತ್ತೆ. ಎಡ್ಕಣಕ್ಕೆ ಧೈರ್ಯ ಇರ್ಬೇಕಷ್ಟೇ. ಧೈರ್ಯ ಏನು ಎಲ್ಲ ಇರುತ್ತೆ, ಅಂದರೆ ಗಾಡಿ ಹೈಟ್ ಇರ್ತಾವಲ್ಲ, ಗುಂಗಾರಿ ಹೋದಂಗೆ ಹೋಗ್ಬಿಡ್ತಾವೆ ಶೆ ಕುಣ್ ಕುಣ್ಕೊಂಡು. ಇಲ್ಲಿ ಭಾರಿ ಆಕ್ಸಿಡೆಂಟ್ ಆಗೋ ಕುಂಚಿನಲ್ಲಿ ಡೌನ್ನಾಗೆ. ಮೇಲೆ ಆಂಜನೇಯನ ದೇವಸ್ಥಾನ ಐತೆ ನೋಡಿ. ಎನ್ ಎಚ್ ಗಾಡಿಗಳು ಬರ್ತಿದಾವೆ. ಬೈಪಾಸ್ನಾಗ ಆರ್ ಟಿ ಒ ಇದ್ದಾರೆ, ಅದಕ್ಕೆ ಇಲ್ಲಿ ಬರ್ತಿರೋದು. ಅಣ್ಣಾಚಿ ಗಾಡಿಯವ್ರನ್ನ ಕಂಡ್ಬಿಟ್ರೆ ಅಣ್ಣ ಐನೂರು ಕೊಡು ಸಾವಿರ ಕೊಡು ಅಂತಾರೆ, ಅದಕ್ಕೆ ಇಲ್ಲಿ ಬರ್ತಿದಾವೆ. ಇನ್ನು ಶೋರೂಮ್ನಾಗ ಯಾರಾದ್ರೂ ಯಾರು ಇಲ್ಲಿ ನೋಡೋಣ. ಯಾರು ಇಲ್ಲ ಅಂದ್ರೆ ಶೋರೂಮ್ನಾಗ ಬಿಟ್ಟು ಹೋಗೋದೆ. ಸದ್ಯಕ್ಕೆ ಒಂದೆರಡು ಬೋಲ್ಟ್ ಉದುರೋಗಿದಾವೆ. ಟೀ ತಕೊಂಡು ಹೋಗೋಣ ಬನ್ನಿ. ಗಾಡಿ ಎಲ್ಲ ತೊಳಸಿದ್ವಿ, ಸರ್ರಾಗಿ ಮಳೆ ಹೊಡೆದ್ಬಿಡ್ತು. ಇವಾಗ ಊರಿಗೆ ಹೋಗೋಷ್ಟೊತ್ತಿಗೆ ಗಲೀಜಾಗ್ತತೆ. ಇವನ್ನೆಲ್ಲ ತೊಳೆದು ಹಾಕಿದಂಗೆ ಬಿಚ್ಚಿ ನೋಡಿ, ಎಲ್ಲ ಕ್ಲೀನಾಗಿ ತೊಳಸಿದ್ನಿ ಗಾಡಿ. ಮಳೆ ಸರ್ ಸರಿಯಾಗಿ ಬಿಟ್ಬಿಡ್ತು. ಇವಾಗಿನ್ನ ಶೋರೂಮ್ಗೆ ಹೋಗ್ಬೇಕು. ಶೋರೂಮ್ನಾಗ ಐದಾರ ಇಲ್ಲ, ಇನ್ನು ಅವ್ರ ಹತ್ರ ಜಡಿ ಐತೆ ನೋಡಿ ಗುರು.
ಮಳೆ ಎಂತ ಮಳೆ ಹೊಡೆದ್ ಬಿಡ್ತಂತೀರ. ಟೀ ತರೋಣ ಅಂತ ಹೋದೆ, ಒಂದ್ ಅರ್ಧ ಗಂಟೆ ಮಳೆ ಹೊಡೆದ್ಬಿಡ್ತು. ನಮಗ್ ಗೊತ್ತಾಗಿದ್ರೆ ಏನ್ ತೊಳಸ್ತಿದ್ದಿಲ್ಲ ನಾನು. ಹಂಗಂದ್ರೆ ಮಳೆ ಬಂದ್ರೂ ತೊಳಸ್ಬೇಕಾಗಿತ್ತು, ಯಾಕಂದ್ರೆ ಅದು ಕೋಕ್ ತುಂಬಿದ್ರೆ ಜಂಗ್ ಹಿಡಿತತಲ್ಲ. ಶೋರೂಮ್ಗೆ ಹೋಗಿ ಆ್ಯಡ್ಬ್ಲೂ ಫುಲ್ ಮಾಡಿಸ್ಕೊಂಡು ರೆಡಿ ಇರೋಣ. ಗಾಡಿ ಊರಿಗೆ ತಗೊಂಡೋಗ ಅಂತ ಹೇಳಿದ್ರು ಓನರು, ಯಾಕಂದ್ರೆ ಲೋಡಿಂಗು ರಾತ್ರಿ ಕನ್ಫರ್ಮ್ ಆದ್ರೆ ಹೋಗುವಂತೆ, ಇಲ್ಲಾಂದ್ರೆ ಯಾರಿಗನ್ ಕಳಿಸುವಂತೆ ಅಂತೇಳಿ. ಹಂಗೇನಾದ್ರೂ ಲೋಡ್ ಬಂದ್ರೆ ಅಲ್ಲಿ ನಮ್ಮ ಶಿಷ್ಯ ಅದಾನೆ ನಮ್ಮೂರಾಗೆ, ನಮ್ಮ ಫ್ರೆಂಡು, ಅವನ್ನ ಕಳ್ಸಿದ್ರೆ ಲೋಡ್ ಮಾಡ್ಕೊಂಡ್ ಬರ್ತಾನೆ. ನೋಡಿ ಎಷ್ಟ್ ಚೆನ್ನಾಗಿದೆ ದುರ್ಗ ಮಳೆ ಬಂದು. ಇವಾಗ ಶೋರೂಮ್ನಾಗ ಹೋಗೋಣ, ಆ ಕಡೆ ಆಪೋಸಿಟ್ ಇರೋದು ಶೋರೂಮ್. ಒಂದ್ ಐನೂರು ಮೀಟರ್ ರಾಂಗ್ ರೂಟ್ನಾಗ ಹೋಗ್ಬೇಕು. ನಿಧಾನಕ್ ಬಾ ಗುರು, ಮಳೆ ಬೇರೆ ಬಂದತೆ ನೋಡಿ. ಸಾಯಂಕಾಲ ಆಗ್ಬಿಡ್ತು ಗುರು, ಮೂರ್ ಮೂರ್ ಗಂಟೆ ಆಯ್ತು ಗಾಡಿ ತೊಳಸಷ್ಟೊತ್ತಿಗೆ. ಇಲ್ಲಿ ಯಾವಾಗ ಬಂದ್ರು ಲೇಟ್ ಆಗೋದು ಗಾಡಿ ತೊಳಿಯಕ್ಕೆ. ಏನ್ ಮಾಡ್ತೀರಾ, ಇಬ್ರೇ ಇರೋದಲ್ಲ, ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಆರಾಮಾಗಿ ತೊಳೆದ್ ಬಿಡ್ತಾರೆ ನೋಡಿ. ಇನ್ನ ಹನಿ ಉದುರ್ತಾನೆ ಐತೆ. ಆ ಕಡೆ ದಾವಣಗೆರೆ ಸೈಡ್ ಫುಲ್ ಮಳೆ ಆಗ್ತಿರೋದು. ಶೋರೂಮ್ ಗೇಟ್ ಹಾಕೈತೆ, ಯಾರು ಇದಾರೋ ಇಲ್ಲ ನೋಡೋಣ ಬನ್ನಿ. ಫಸ್ಟ್ ಟೈರ್ ಅಂಗಡಿ ಹತ್ರ ಹೋಗಮ್ಮ ಗುರು. ಶೋರೂಮ್ಗೆ ಹೋದೆ, ಇವತ್ತೇನು ಕೆಲಸ ಆಗಲ್ಲ, ಲೇಬರು ಕಮ್ಮಿ ಬಂದಿದ್ದಾರೆ, ಬೆಳಿಗ್ಗೆ ಮಾಡ್ಕೊಡ್ತೀನಂದ. ಟೈರ್ ಹಾಕಕ್ಕೆ ಮಳೆ ಅಂತೂ ಬಿಡ್ತಿಲ್ಲ ನೋಡಿ, ಹೆಂಗ್ ಮಳೆ ಹೊಡಿತಾ ಇತ್ತು ದುರ್ಗದಾಗೆಲ್ಲ. ಅದಕ್ಕಿದ್ದು ಓನರು ಹೋಗ್ಬಿಡು ಮನೆಗೆ, ಇನ್ನೇನ್ ಇವತ್ತೇನ್ ಕೆಲಸ ಆಗಲ್ಲ, ನಾಳೆ ಬೆಳಿಗ್ಗೆ ತಗೊಂಬಂದ್ ಮಾಡೋಣ ನೋಡೋಣ ಅಂತ ಅನ್ನ. ಅಲ್ಲಿ ಲೇಬರ್ ಇಲ್ಲ ಅಂದ್ಮೇಲೆ ಮತ್ತೇನ್ ಕೆಲಸ ಇಲ್ಲ. ಒಳ್ಳೆ ಮಳೆಗಾಲ ಟೈಮು. ಇದ್ಯಾವ್ದೋ ವೈಫರ್ ಬೇರೆ ಗುಯ್ ಗುಯ್ ಅಂತ ಐತೆ, ಇದನ್ನೊಂದ್ ಸರಿ ಮಾಡ್ಸನಂತೆ. ಗಾಡಿ ಎಲ್ಲ ತೊಳಸಿದ್ದೆ ಗುರು, ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಎಲ್ಲ ಗಲೀಜಾಗ್ಬಿಡ್ತು. ನಮಗ್ ಗೊತ್ತಿದ್ರೆ ತೊಳಸ್ತಿದ್ದಿಲ್ಲ ನಾನು, ಆರಾಮಾಗಿ ಮಳೆಗೆಲ್ಲ ಇಳಿದೋಗ್ಬಿಡೋದು ಕೋಕು. ಇವಾಗ ತೊಳಸಿದ್ದಕ್ಕೂ ಪ್ರಯೋಜನ ಇಲ್ದಂಗ ಆತು. ಗಾಡಿ ತಗೊಂಡೋಗ್ತಿದ್ದೀನಲ್ಮ ಊರಿಗೆ, ಅದಕ್ಕೆ ಆ, ಇದು ಎಲ್ಲ ಗಲೀಜಾಗ್ಬಿಡ್ತೈತೆ. ಗಾಡಿ ತಗೊಂಡೋಗ್ತಿದ್ದಿಲ್ಲ, ನಮ್ಮ ಓನರ್ ಹೇಳಿದ್ದು ತಗೊಂಡೋಗಲ್ಲ ಅಂತಂದು. ಯಾಕಂದ್ರೆ ಗಾಡಿ ಇಲ್ಲ ಅಂದ್ರೆ ಬರೋದ್ ಲೇಟ್ ಆಗ್ತತೆ. ನಾನು ಅಲ್ಲಿ ಶೋರೂಮ್ಗೆ ಹೋಗೋಷ್ಟೊತ್ತಿಗೆ ಹನ್ನೊಂದು ಹನ್ನೆರಡು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಆಗ್ಬಿಡ್ತೈತೆ. ಗಾಡಿ ಇದ್ರೆ ಕಾಲ್ ಗಂಟೆ ಬೇಡ, ಅರ್ಧ ಗಂಟೆಗೆ ಶೋರೂಮ್ನಾಗ ಇರ್ತೀನಿ. ಗಾಡಿ ಕೈಯಾಗಿಲ್ಲ ಅಂದ್ರೆ ಜಲ್ದಿ ಬರಲ್ಲ ಅಂತ ಹೇಳಿ ಗೊತ್ತು ನಮ್ಮ ಸೌಕರ್ಗೆ. ಅದಕ್ಕೆ ಗಾಡಿನೇ ತಗೊಂಡೋಗ್ಬಿಡ ಊರ್ ಕಡೆಗೆ ಅಂತಂದ. ಅದಕ್ಕೆ ತಗೊಂಡೋಗ್ತಿರೋದ್ ನೋಡಿ. ಮಳೆ ಬೇರೆ ಬರ್ತೈತೆ, ಅಲ್ಲಿಂದ ಯಾತ್ರೆಗ್ ಬರೋಣ ಅಂದಿದ್ದಕ್ಕೆ ತಕೊಂಬ ಅಂತ ಹೇಳಿದ್ದು. ಇದ್ಯಾವ್ದೋ ವೈಫರ್ ಮಿಷಿನ್ ಬೇರೆ ಗುಯ್ ಗುಯ್ ಅಂತತೆ, ಹೋಗಿ ಸರಿ ಮಾಡ್ತಾನಂತೆ. ನೋಡಿ ಎಲ್ಲ ಹೆಂಗ್ ಹೊಡಿತೈತೆ ನೋಡಿ. ಮಳೆ ಬರೋದು. ಹೋಗಿ ಊರಾಗ ನಿಲ್ಸಣ. ಇವತ್ತಿನ ಮುಗೀತು, ನಾಳೆದೆ, ನಾಳೆ ನೋಡೋಣ ಅಂತ ಬನ್ನಿ, ನಾಳೆ ಸಿಗುಮ. ದುರ್ಗದ ಶೋರೂಮಿಗೆ ಬಂದೆ, ದುರ್ಗದ ಶೋರೂಮ್ನಾಗ ಮೆಕ್ಯಾನಿಕ್ ಬಂದಿಲ್ಲ. ಅಲ್ಲಿಗೆ ನಮ್ಮ ಓನರ್ ಫೋನ್ ಮಾಡಿದಾರೆ, ನಾನ್ ಸಾಂಗ್ ಹಾಕೊಂಡು ಒಂದ್ ಫೋನ್ ಹಿಂದೆ ಇಟ್ಟು ಇನ್ನೊಂದ್ ಫೋನ್ ಸಾಂಗ್ ಹಾಕೊಂಡು ಜೋರಾಗಿ ಬಂದೆ. ಶೋರೂಮ್ ಹತ್ರ ಬಂದ್ ನೋಡಿದ್ರೆ ಇರ್ಲಿಲ್ಲ. ಫೋನ್ ಮಾಡಿದ್ರೆ ಎತ್ತಕ್ ಬರಲ್ಲೇನೋ, ಇಲ್ಲಿ ಕೂಡ್ಲೆ ಲೇಬರ್ ಬಂದಿಲ್ಲ, ಮೆಕ್ಯಾನಿಕ್ಗಳಿಲ್ಲ ಏನಿಲ್ಲ ಅಂತೆ. ಅಲ್ಲೇ ದುರ್ಗಾ ಮೋಟಾರ್ಸ್ಗೆ ಹೋಗಂದ. ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದೀನಿ. ದುರ್ಗಾ ಮೋಟಾರ್ಸ್ ಎಲ್ಲಂದ್ರೆ ನಮ್ಮೂರಿಂದ ಐದು ಕಿಲೋಮೀಟರ್ ಐತೆ. ಇವಾಗ ಮತ್ತೆ ವಾಪಸ್ ಹೋಗ್ಬೇಕು ದುರ್ಗದಿಂದ. ಎಲ್ಲಿಗಂದ್ರೆ ಗುಡದರಂಗನಹಳ್ಳಿಗೆ. ಗಾಡಿ ಫಸ್ಟ್ ಟೈಮ್ ಬಂದಾಗ ಇವಾಗ ತಿರ್ಗಾ ವಾಪಸ್ ಹೋಗ್ತಾ ಇದೀನಿ. ನಾನು ಫಸ್ಟ್ಗೆ ಫೋನ್ ನೋಡ್ಕೊಂಡಿದ್ರೆ ಅಲ್ಲೇ ನಿಲ್ಸ್ಬಿಡ್ಬೋದಾಗಿತ್ತು ಗಾಡಿ. ಮತ್ತೆ ಒಂದು ಐದು ಕಿಲೋಮೀಟರ್ ಬಂದು ವಾಪಸ್ ಹೋಗೋದು ಅದ್ ಕೆಲಸ. ಹೋಗ್ತಾ ಇದೀನಿ ನೋಡಿ ಇವಾಗ. ಇನ್ನೇನು ತರ್ಟೀನಾಗ ತರ್ಟೀನಿಗೆ ಇಳಿದ್ನಿ. ಇಲ್ಲಿಂದ ಒಂದು ಐದು ಕಿಲೋಮೀಟ್ರು, ಇನ್ನೇನು ಎಂಟು ಕಿಲೋಮೀಟ್ರ್ ಹೋಗ್ಬೇಕು. ಯೂ ಟರ್ನ್ ಮಾಡ್ಕೊಂಬರಕ್ ಸೀದಾ ಏರ್ ಹೌಸ್ ಹತ್ರ ಹೋಗ್ಬೇಕು. ಬ್ರಿಡ್ಜ್ ಕೆಳಗೆ ಗಾಡಿ ಹೋಗಲ್ಲ, ಗಾಡಿ ಸಿಕ್ಕಕ್ಕಂತತೆ ರಂಗನಹಳ್ಳಿ ಅಂಡರ್ ಪಾಸ್ ಒಳಗೆ. ಅದಕ್ಕೆ ಹೋಗ್ಬೋದು ಸಾಹಸ ಮಾಡಿ, ಆದ್ರೆ ನಾ ನೇಮ್ ಬೋರ್ಡ್ ಮುರಿದೋಗ್ಬಿಡ್ತವೆ, ಅದಕ್ಕೆ ಹೋಗೋದಿಲ್ಲ. ಒಂದು ಕಿಲೋಮೀಟ್ರ್ ಹೆಚ್ಚಿಗೆ ಆದ್ರೆ ಆಗಲಿ, ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರೋಣ. ಇಲ್ಲಾಂದ್ರೆ ಇಲ್ಲೇ ಐತಲ್ಲ ಯೂ ಟರ್ನು, ನೋಡೋಣ. ಇಲ್ಲಂತೂ ಜಾ ಗಾಡಿ ಕಟ್ ಮಾಡೋಕ್ಕಾಗಲ್ಲ, ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು. ನೋಡಿ ಇದೆ ತರ್ಟೀನಿಗೆ, N S thirteen Hosapete road turn ನೋಡ್ಕೊಂಡು ಹೋಗ್ತಾ ಇದ್ದೀನಿ ಬ್ರಿಡ್ಜ್ ಕೆಳಗ್ಲಾಸಿಂದ. ಇಲ್ಲೇನೋ ಕೆಲಸ ಮಾಡ್ತಿರ್ಬೇಕೇನೋ, ಒಂದ್ ಸೈಡ್ ಬಿಟ್ಟಿದ್ದಾರೆ ಗಾಡಿ. ರೈಲ್ವೆ ಕೆಲಸ ಮಾಡ್ತಾ ಇದಾರೆ ಗುರು, ಅದಕ್ಕೆ ಒಂದ್ ಸೈಡ್ ಬಿಟ್ಟಿರೋದು. ರೈಲ್ವೆ ಬ್ರಿಡ್ಜಿನ ಮೇಲೆ ಏನೋ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಒಂದ್ ಸೈಡೇ ಬಿಟ್ಟಿರೋದು ನೋಡಿ. ಒನ್ ವೇನಲ್ಲಿ ಒಂದ್ ಐನೂರು ಮೀಟರ್ ಅಷ್ಟೇ. ಬಾಪೂಜಿ ಸ್ಕೂಲ್ ತಕನ ಅಷ್ಟೇ. ಬಾಪೂಜಿ ಕಾಲೇಜಿಂದ ಅತ್ಲಾಗೆ ಆ ಕಡೆ ಹೋಗೋ, ಆ ಕಡೆ ಈ ಕಡೆ ಈ ಕಡೆ ನೋಡಿ. ಬನ್ನಿ ಶೋರೂಮ್ ಅಲ್ಲಿ ಹೋಗಿ ಸಿಗುಮ್ಮ. ಇನ್ನು ಅಲ್ಲಿ ಏನು ಎತ್ತ ಇನ್ನು ಅಂತ ನೋಡೋಣ. ಯಾಕಂದ್ರೆ ಅಲ್ಲಿ ಆ, ಹೊಸ ಪರಿಚಯ, ಒಂದ್ ವರ್ಷ ಆಯ್ತು ಆ ಶೋರೂಮ್ಗೆ ಹೋಗಿ. ಆ ವಾಚ್ಮ್ಯಾನ್ ಪರಿಚಯ ಇದಾರೆ, ಯಾಕಂದ್ರೆ ಯಾಡ್ಲು ಹಾಕ್ಸ್ತಿರ್ತನಲ್ಲ, ಬೇರೆ ಯಾರು ಮೆಕ್ಯಾನಿಕ್ಗಳ ಪರಿಚಯ ಇಲ್ಲ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ಅವ್ರಿನ್ನ ಎಷ್ಟೊತ್ತು ಮಾಡ್ತಾರೋ ಏನೋ. ಬನ್ನಿ ಹೋಗಿ ನೋಡೋಣ. ಇನ್ನ ಇವಾಗೆಲ್ಲ ಬಂದು ಡ್ಯೂಟಿಗೆ ಹತ್ತಿರ್ತಾರ ಅವ್ರು. ಇಲ್ಲಿ ಹೋದ್ರುನು ಇಲ್ಲಿ ರಂಗನಹಳ್ಳಿಗೂ ಫುಲ್ ಗಾಡಿ ಇದಾವ ಅಂದ್ರು, ವಾಪಸ್ ತಿರ್ಗಿಸ್ಕೊಂಡು ಹೋಗ್ತಾ ಇದೀನಿ. ಒಂದ್ ಟ್ರಿಪ್ ಹೋಗ್ ಬಂದ್ರ ಆತು ಅಂತೇಳಿ. ಅದು ವ್ಯಾಕಮ್ ಬಲೂನ್ನಾಗ ಲೀಕ್ ಆಗ್ತೈತೆ ನೋಡೋಣ. ಯಾಕಂದ್ರೆ ಒಂದ್ ಟ್ರಿಪ್ ಹೋಗ್ ಬರೋಣ ಅಂತ ಹೋಗ್ತಾ ಇದೀನಿ. ಒಂದ್ ಟ್ರಿಪ್ ಹೋದ್ರಾತು. ಇವಾಗ ಶೋರೂಮ್ನಾಗ ಅಲ್ಲಿ ಮೆಕ್ಯಾನಿಕ್ ಕಮ್ಮಿ ಇದಾರೆ, ಇಲ್ಲಿ ಭಾಳ ಗಾಡಿಗಳು ಬಂದಿದಾವೆ. ಇಲ್ಲಿ ನಾಳೆ ಮಾಡ್ಕೊಡ್ತೀನಿ ಅಂದ್ರು. ಅದು ನಿಲ್ಸಿದ್ರೆ, ರಾತ್ರಿ ನಿಲ್ಸಿದ್ರೆ ಬೆಳಗ್ಗೆ ಎಷ್ಟೊತ್ತಿಗೆ ವ್ಯಾಕಮ್ ಎಲ್ಲ ಖಾಲಿ ಆಗ್ತೈತೆ ಬಲೂನ್ನಾಗೆ. ಅದ್ ಬಲೂನ್ ಚೇಂಜ್ ಮಾಡ್ಲೇಬೇಕು. ಏನ್ ಮಾಡ್ತೀರಾ, ಅಡ್ಜಸ್ಟಿಂಗ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಈಗ ಎರಡು ದಿವ್ಸಲಿದ್ದ ಹಂಗೆ ನಾಳೆ ನಾಳೆ ಅಂತ ಆಗ್ಬಿಟ್ಟತೆ. ಇವಾಗ ಸದ್ಯಕ್ಕೆ ಲಿಫ್ಟಿನ ಬೋಲ್ಟ್ ಉದುರೋಗಿದಾವೆ, ಆ ವಾಕ್ಸನ ಆ ವಾಕ್ಸಿ ಲೋಡಿಂಗ್ ಐತಂತೆ ದುರ್ಗದಿಂದ, ಇಂಡಿ ಲೋಡಿಂಗು ನಾಗ್ಪುರ್ಗೆ.
ಅದು ಯಾ- ಯಾವ ಹಿಂಡಿ ಅಂದ್ರೆ ಇದು ಹತ್ತಿ ಬೀಜದ ಹಿಂಡಿ. ಇಲ್ಲೇ ದುರ್ಗದಾಗೆ ಲೋಡ್ ಆಗೋದು. ಅಲ್ಲಿ ಬಿಟ್ಟು ಹೋಗೋದೆ. ನನಗೊಂದು ಸ್ವಲ್ಪ ಮನೆಗೆ ಕೆಲಸ ಐತೆ. ಆರಾಮಾಗಿ ಸಾಯಂಕಾಲ ಬಂದ್ರೆ ಆತು. ಯಾಕಂದ್ರೆ ಅಲ್ಲಿ ಆಮೇಲೆ ಕೆಲಸ ಮಾಡೋರ್ಗೆ ಎಲ್ಲರಿಗೂ ಡ್ರೈವಿಂಗ್ ಬರ್ತಿರ್ತ ಬರುತ್ತೆ. ಅವರೆಲ್ಲ ಲೋಡ್ ಮಾಡಿ ಹಗ್ಗ ಟರ್ಬಲ್ ಹಾಕಿ ನಿಲ್ಸಿರ್ತಾರೆ. ಅವಾಗ ನಾನು ಸಾಯಂಕಾಲ ರಾತ್ರಿ ಬಂದು ತಗೊಂಡೋದ್ರೆ ಆತು, ಒಂದು ಒಂಬತ್ತು ಹತ್ತು ಗಂಟೆ ಹಂಗೆ. ಇನ್ನ ಬೇರೆ ಕೆಲಸ ಭಾಳ ಇದಾವೆ ನಮ್ಮವು. ಅದಕ್ಕೆ ಈಗ ಫ್ರೀಯಾಗಿದ್ದಾಗ ಏನು ಕೆಲಸ ಇರಲ್ಲ ಗುರು. ಎಲ್ಗನ ಹೊಲ್ಟಾಗ್ಲೇ ಏನಾದ್ರೂ ಕೆಲಸ ಇರ್ತವೆ. ಅದಕ್ಕೆ ಇವಾಗ ಲಿಫ್ಟಿಂದ ಒಂದು ಬೋಲ್ಟ್ ಹಾಕ್ಸಿ, ದರ್ಶು ಬಂದಾನೆ, ಅಲ್ಲಿ ಬಿಟ್ಟು ಹೋಗೋದು. ಸೌಕರ್ಯ ಹೇಳಿದ್ರೆ ಯಾರಿಗನ್ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಅವ್ರು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ತಾಂಬ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಮಾಲು ಫ್ರೆಶ್ ಮಾಲ್ ಬರ್ತಿರುತ್ತಲ್ಲ, ಅದನ್ನೆಲ್ಲ ಚೀಲಕ್ಕೆ ತುಂಬಿ ರೆಡಿ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನನೇ ಆಗೋದು. ಮೂರು ಗಂಟೆ ಮೇಲೆ ಲೋಡ್ ಮಾಡೋದು. ಅಲ್ಲಿ ಹೋಗಿ ಆಯಿಲ್ ಮಿಲ್ನಾಗ ಬಿಟ್ಟು ಹೋಗೋದು ನಾವು. ಅದೇನಂದ್ರೆ ಹತ್ತಿ ಬೀಜದ್ದು ಎಣ್ಣೆ ತೆಗೆದು ವೇಸ್ಟೇಜ್ ಉಳಿದಿರುತ್ತಲ್ಲ, ಅದನ್ನೇ ಬೂಸ ಅನ್ನೋದು. ಅದು ಹೈಟ್ ಬರ್ತತೆ, ಲೈಟ್ ವೆಯ್ಟ್ ಅದು. ಟನ್ನೇಜು ಇರಲ್ಲ, ಮೂವತ್ತೈದು ಟನ್ನು ಬರಲ್ಲ ಅದು. ಒಂದು ಇಪ್ಪತ್ತೊಂಬತ್ತು ಮೂವತ್ತು ಟನ್ನು ಬಂದ್ರೆ ಹೆಚ್ಚಾಗ್ಬಿಡ್ತತೆ. ಅಷ್ಟಕ್ಕೆ ಮೂವತ್ತು ಟನ್ನಿಗೆ ಹೈಟ್ ಫುಲ್ ಆಗುತ್ತೆ. ಇಪ್ಪತ್ತು ಹೈಟ್ ಜಾಸ್ತಿ ಆದ್ರೆ ಅವ್ರು ಹಾಕೋದಿಲ್ಲ, ಇಪ್ಪತ್ತೇಳು ಇಪ್ಪತ್ತೆಂಟು ಟನ್ ಹಾಕ್ತಾರೆ. ಅದನ್ನೇ ಎತ್ಕೊಂಡು ಹೋಗೋದು. ಹೋಗಿ ಇಲ್ಲೊಂತಾಗೆ ಹೊರಗಡೆ ಮೆಕ್ಯಾನಿಕ್ ಇದ್ದಾರೆ, ಅವ್ರ ಹತ್ರ ಹೋಗಿ ಹಾಕ್ಸೋಣ ಬನ್ನಿ. ಒಂಚೂರು ಹಂಗೆ ಲಿಫ್ಟಿಂದ ತೋರ್ಸೋಣಂತೆ ಬೋಲ್ಟ್ ಹಾಕಿ. ಅಲ್ಲೇ ದರ್ಶನು ಬಂದಿದ್ದಾನೆ. ಅವನಿಗೆ ಬೆಳಿಗ್ಗೆನೆ ಫೋನ್ ಮಾಡಿದ್ರೆ ಫೋನ್ ಮಾಡಿದ್ದೆ, ಬಂದು ಚಳ್ಳಕೆರೆ ಗೇಟ್ನಾಗ ಕಾಯ್ತಾ ಇದ್ದಾನೆ. ಈಗ ಅವನಿಗೆ ಗಾಡಿ ಕರ್ಕೊಂಡು ಅಲ್ಲೆಲ್ಲ ಹಾಕ್ಸೋದು ಬನ್ನಿ.